ಬೋಲೋ ಭಾರತ್ ಮಾತಾ ಕಿ. ಮಲಗಿದ್ದೀರೋ ಎದ್ದಿದ್ದೀರೋ ಅಂತ ಇದು ನೋಡ್ಕೊತಾ ಇದ್ದೀವಿ. 5 ಗ್ಯಾರಂಟಿಗಳಿಗೆ ಬಂಧುಗಳೇ, ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಮಾಜಿ ಮುಖ್ಯಮಂತ್ರಿಗಳಂತ ವೀರಪ್ಪ ಮೊಯ್ಲಿ ಸಾಹೇಬ್ರೆ, ಜಿಲ್ಲಾ ಸಚಿವರಾದಂಥ KH Muniyappa ಸಾಹೇಬ್ರೆ, ನಮ್ಮ ಸಹೋದರಿಗಳಂತ ಜಮೀರ್ ಅಹಮದ್ ಖಾನ್ ಅವರೇ, ಬೋಸರಾಜ್ ಅವರೇ, ಆನೇಕಲ್ ಶಿವಣ್ಣವರೇ, ಮಾಜಿ ಮಂತ್ರಿಗಳಂತ ಸೋಮಶೇಖರ್ ಅವರೇ, ಶರತ್ ಬಚ್ಚೇಗೌಡ್ರೆ, ರವಿ ಅವರೇ, ಮುಖ್ಯವಾಗಿ ಈ ಕ್ಷೇತ್ರದ ನಿಮ್ಮ ಜನಪ್ರಿಯ ಶಾಸಕರಾದಂಥ ಮಿತ್ರ ಶ್ರೀನಿವಾಸ್ರವರೇ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಂತ CR ಗೌಡ್ರೆ, ಎಲ್ಲ ಮುಖಂಡರುಗಳೇ, ಶಿವಶಂಕರ್ ಅಧಿಕಾರಿಗಳಂತ ಶಿವಶಂಕರ್ ಅವರು, ಅನುರಾಧರವರು, ಇನ್ನು ಎಲ್ಲ ಪ್ರಮುಖವಾದಂಥ ಅಧಿಕಾರಿಗಳು ಕೂಡ ಎಲ್ಲ ಇದ್ದಾರೆ. ಇದೊಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ. ನಾನು ಇಲ್ಲಿ ಒಳಗಡೆ ಬಂದಾಗ ಜನ ನೋಡಿದೆ, ಒಳಗಡೆ ಬರಕ್ಕಿಂತ ಮುಂಚಿತವಾಗೂ ಜನ ನೋಡಿದೆ. ಇಲ್ಲಿ ಒಳಗಡೆ ಎಷ್ಟು ಜನ ಹಿಡಿದಿತ್ತೋ, ಶ್ರೀನಿವಾಸ್ ಅವರು ಇನ್ನ ಮೂರಷ್ಟು ಶಾಮಿಯಾನ ಹಾಕ್ಸಿದ್ರು ಕೂಡ ಇದು ಹಿಡಿಯುವಷ್ಟು ಜನ ಹೊರಗಡೆ ಬಿಸಿಲಿನಲ್ಲಿ ನಿಂತಿದ್ರು. ಇದು ನೋಡಿ ನನಗೆ ಬಹಳ ಸಂತೋಷ ಆಯಿತು. ನನಗೂ ನೆಲಮಂಗಲಕ್ಕೂ 40 ವರ್ಷದ ರಾಜಕೀಯದ ಸಂಬಂಧ. ಜಿಲ್ಲಾ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ವಿವಿಧ ರೀತಿಯ ಸಂಬಂಧ. ಬಹುಶಃ 40 ವರ್ಷದ ಇತಿಹಾಸದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮವನ್ನು ನಾನು ನೋಡಿರಲಿಲ್ಲ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಅಷ್ಟು ಅಭಿಮಾನ ಪೂರ್ವವಾಗಿ ಕಾರ್ಯಕರ್ತರು. ಇವತ್ತು ನಾನು ನಿಮ್ಗೆ ಶಿಳ್ಳಿ ಹೊಡೆಸ್ಕೋಬೇಕು ಅಂತ ನಾನು ಇಲ್ಲಿಗೆ ಬರಲಿಲ್ಲ, ನಿಮ್ ಕೈಲಿ ಚಪ್ಪಾಳೆ ಮಾಡಿಸ್ಕೋಬೇಕು ಅಂತನೂ ಬರಲಿಲ್ಲ, ಸನ್ಮಾನ ಮಾಡಿಸ್ಕೊಳಕ್ಕೂ ಬರಲಿಲ್ಲ. ಈ ನೆಲಮಂಗಲ ಕ್ಷೇತ್ರದ ಮತದಾರರು ಒಬ್ಬ ಯುವಕನಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ 30,000ಕ್ಕೂ ಹೆಚ್ಚು ಅಂತರದಿಂದ ಕೊಟ್ಟು ಆಶೀರ್ವಾದ ಮಾಡಿದ್ರಲ್ಲ, ಅದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಹಾಗೆ ನೀವೆಲ್ಲ ಕಾಂಗ್ರೆಸ್ ಸರ್ಕಾರ ಒಂದು ಬುನಾದಿಯಲ್ಲಿ ನಮ್ಮದೇ ಆದಂತ ಕಾರ್ಯಕ್ರಮಗಳನ್ನು ಕೊಟ್ಟು ಇವತ್ತು ನಾವು 5 ಗ್ಯಾರಂಟಿಗಳು ಮಾತ್ರ ಇವತ್ತು ನಾವು ಮಾತಾಡ್ತಾ ಇಲ್ಲ. ನಾನು ಇಲ್ಲಿ ಬರ್ಬೇಕಾದ್ರೆ ನಮ್ಮ ಆಲಿಯವರು ಮಾತಾಡ್ತಿದ್ರು, ನನ್ನ PA ಅವರು, ಹೊಸ PA Jafar Sharif ಅಂತ PA ಆಗಿದ್ದವ್ರು ಕರ್ಕೊಂಡಿದ್ದೀನಿ. ಅವ್ರು ಹೇಳ್ತಾ ಇದ್ರು ಪೆನ್ಷನ್ ಬಗ್ಗೆ, ಇಂದಿರಾ ಗಾಂಧಿ ಅವರ ಕಾಲದ ಪೆನ್ಷನ್. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಪೆನ್ಷನ್ ಪ್ರಾರಂಭ ಆಯಿತು. ಬಡವರಿಗೆ ಮನೆ ಕೊಡುವಂಥದ್ದು ಏನೀಗ ನಮ್ಮ ಜಮೀರ್ ಅಹಮದ್ ಅವರು ಮಾತಾಡಿದ್ರು, ಆ ಜಮೀರ್ ಅವ್ರ ಕಾಲ ಮಾತಾಡಿದಂಥ ಮನೆಗಳ ವಿಚಾರ ಮಾತಾಡಿದ್ರು, ಮನೆಗಳು ಕೊಡುವಂತ ವಿಚಾರ, ಸೈಟ್ ಕೊಡುವಂತ ವಿಚಾರ, ಜಮೀನ್ ಕೊಡುವಂತ ವಿಚಾರ ದೇವರಾಜ ಅರಸು ಕಾಲದಲ್ಲಿ, ಇಂದಿರಾ ಗಾಂಧಿ ಅವರ ಕಾಲದಲ್ಲಿ. ಅನ್ನ ಭಾಗ್ಯ, ಅಕ್ಷರ ದಾಸೋಹ, ಈ ನಮ್ಮ ಶ್ರೀಶಕ್ತಿ, ಇಂಥ ಎಲ್ಲ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಅವಧಿಯಲ್ಲಿ ಪ್ರಾರಂಭ ಮಾಡಿತು. ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ, ಕಾಂಗ್ರೆಸ್ ಕೊಟ್ಟಂತ ಒಂದು ಕಾರ್ಯಕ್ರಮವನ್ನ ಈ ರಾಜ್ಯದ ಇತಿಹಾಸದಲ್ಲಿ, ಈ ದೇಶದ ಇತಿಹಾಸದಲ್ಲಿ ಬಡವರಿಗೆ ಜಮೀನ್ ಕೊಡೋದ್ರಿಂದ ಹಿಡಿದು ಯಾವುದೇ ಆದಂತ ಬದುಕಿನಲ್ಲಿ ಬದಲಾವಣೆ ಅಂತ ಮಾಡುವಂತ ಕಾರ್ಯಕ್ರಮ ಇವತ್ತು ಕೂಡ ಯಾರು ತೆಗೆದಾಕ್ಲಿಕ್ಕೆ ಆಗ್ಲಿಲ್ಲ. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನ ಅಧಿಕಾರಕ್ಕೆ ಬಂದಂಗೆ. ಹಂಗೆ ಈ ಸರ್ಕಾರ ಒಂದು ದೊಡ್ಡ ಸಾಧನೆಯನ್ನ ಮಾಡಲಿಕ್ಕೆ ನಿಮ್ಮ ಮುಂದೆ ನಿಂತಿದೆ. ನನ್ನ ಮಿತ್ರ ಶ್ರೀನಿವಾಸರವರು ಬಂದು ಒಳ್ಳೆ ಜಿಗಣೆ ಹಿಡ್ದಂಗೆ ಹಿಡಿತಾ ಇದ್ದಾರೆ ನಮಗೆಲ್ಲ. ನಾವೆಲ್ಲ ಏನೋ ಅಷ್ಟೋ ಇಷ್ಟೋ ಬೇರೆ ಶಾಸಕರಿಗೆ ಕೊಟ್ರೆ ಅಣ್ಣ ಹೊಸದಾಗಿ 30,000 ಜನ ಓಟ್ ಕೊಟ್ಬಿಟ್ಟವ್ರೆ, ಇನ್ನೂ ಒಂದು 20,000 ಜನ ಪಾರ್ಲಿಮೆಂಟ್ ಓಟ್ ಕೊಡ್ತಾರೆ, ದುಡ್ಡು ಕೊಡ್ಲೇಬೇಕು ಅಂತೇಳಿ ನಿಮ್ಮ ಕೆರೆಗಳಿಗೆ ನೀರು ತುಂಬಿಸುವಂಥದ್ದು, ನಿಮ್ಮ ರಸ್ತೆಗಳಿಗೆ ಅಭಿವೃದ್ಧಿ ಆಗುವಂಥದ್ದು, ನಿಮ್ಗೆ ವಿದ್ಯುತ್ ಶಕ್ತಿ ಸಮಸ್ಯೆ ಬಗೆಹರಿಸುವಂಥದ್ದು, ಮನೆಗಳನ್ನು ಕೊಟ್ಟು ಮುಂದಕ್ಕೆ ಸೈಟ್ಗಳನ್ನು ಕೊಟ್ಟು ನೆಲಮಂಗಲ ಮುಂದಕ್ಕೆ ಬರೀ ನೆಲಮಂಗಲ ಆಗಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿಯ ಮಂಗಲ ಆಗಿ ಉಳ್ಕೊಳ್ತದೆ ಅಂತ ಹೇಳಲಿಕ್ಕೆ ನನಗೆ ಈ ಸಂದರ್ಭದಲ್ಲಿ ಬಹಳ ಸಂತೋಷ ಆಗ್ತದೆ. ಅವನೇನು ಯಾರತ್ರ ಕೂಡ ನಾನು ವಿಚಾರಿಸಿದೆ, ಯಾರತ್ತಾರು ಕೈಗೆ ಕೈ ಹಾಕ್ತಾ ಇದ್ದಾನ, ಲಂಚ ಪಂಚ ಕೇಳ್ತಾ ಇದ್ದಾನ, ಯಾವ್ದಾದ್ರು ಅಧಿಕಾರಿಗಳ ಹತ್ರ ಏನಾದ್ರು ಕೇಳ್ತಾ ಇದ್ದಾನ ಅಂತ ಎಲ್ಲ ಅಧಿಕಾರಿಗಳು ಹೇಳಿದ್ರು. ಪರಿಶುದ್ಧವಾಗಿ ಜನರ ಸೇವೆ, ಜನಾರ್ದನ ಸೇವೆ ಅಂತೇಳಿ ನಮ್ಮ ಯುವಕ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಶಿವಣ್ಣ, ರವಿ ಮತ್ತು ಸೋಮಶೇಖರ್ ಇಬ್ರು ಒಳ್ಳೆ ಒಂದು ಟಗರನ್ನ ತಂದು ನಿಮ್ಮ ಮುಂದೆ ಬಿಟ್ಟಿದ್ದಾರೆ. ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ದೇವರು ನಮಗೆ ಕೊಡೋದು ಎರಡು ಆಯ್ಕೆ, ಒಂದ್ ಕೊಟ್ಟೋಗೋದು, ಒಂದ್ ಬಿಟ್ಟೋಗೋದು. ಹಂಗೆ ಸೋಮಶೇಖರ್, ಶಿವಣ್ಣ, ರವಿ ಒಂದೊಳ್ಳೆ ಕಾರ್ಯಕರ್ತನ ಬಿಟ್ಟು ನಿಮ್ಮ ಸೇವೆಗೆ ಬಿಟ್ಟು ಹೋಗಿದ್ದಾರೆ. ಒಂದು ತಾವೆಲ್ಲ ಈ ಸಂದರ್ಭದಲ್ಲಿ ಇಟ್ಕೊಂಡಿರ್ಬೇಕು, ಇವತ್ತು ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ನಿಮಗೆ ಕೊಡ್ತಾ ಇದೆ. ಮುಖ್ಯಮಂತ್ರಿಗಳು ನಾನು ಇಬ್ರು ಸೇರಿ ಪ್ಯಾಲೇಸ್ ಅಲ್ಲಿ ಇಬ್ರು ಪ್ರಿಯಾಂಕಾ ಗಾಂಧಿ ಅವರ ಸಮ್ಮುಖದಲ್ಲಿ, ಇಂದಿರಾ ಗಾಂಧಿ ಅವರ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿ ಅವರ ಸಮ್ಮುಖದಲ್ಲಿ ಗ್ಯಾರಂಟಿ ಚೆಕ್ ನ ಸೈನ್ ಹಾಕಿದ್ರು. ನಿಮ್ಮ ಮನೆಗಳಿಗೆ 200 ಯೂನಿಟ್ ವಿದ್ಯುತ್ ಶಕ್ತಿ ಕೊಡ್ತೇವೆ, ಪ್ರತಿ ಕುಟುಂಬಕ್ಕೂ 2000 ಕೊಡ್ತೇವೆ ಅಂತೇಳಿ ಗ್ಯಾರಂಟಿ ಸೈನ್ ಹಾಕಿದ್ರು. ಈಗ ತಾವು ಹೇಳ್ಬೇಕು, ನಿಮ್ಗೆಲ್ಲ ಜಾಬ್ ಸಾಹೇಬ್ರಿಲ್ಲ, 200 ಯೂನಿಟ್ ವರೆಗೂ ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದೀವಾ ಇಲ್ವಾ? ಇದನ್ನು ತಾವು ಈ ಸಂದರ್ಭದಲ್ಲಿ ಹೇಳ್ಬೇಕು. ಏನ್ರಿ ನಿಮ್ಗೆಲ್ಲ ಫ್ರೀಯಾಗಿ ಕರೆಂಟ್ ಬರ್ತಾ ಇದೆಯಾ ಇಲ್ಲ? ಕೈ ಎತ್ತಿ ನೋಡೋಣ. ಎಲ್ಲ ನಿಮ್ಮ ಮನೆ ಹೆಂಗಸರುಗಳಿಗೆಲ್ಲ, ನಿಮ್ಗೆಲ್ಲ ನಿಮ್ಮ ಮನೆ ಹೆಂಗಸರುಗಳಿಗೆಲ್ಲ 2000 ಬರ್ತಾ ಇದೆಯಾ ಇಲ್ವಾ? ನೋಡಿ, ನಿಮ್ಮ ಅಕೌಂಟ್ಗಿಲ್ಲ ಅಂದ್ಬಿಟ್ಟು ನೀವು ಕೈ ಐತೆ ಅಲ್ಲ, ನಿಮ್ಮ ಹೆಂಗಸ ಅಕೌಂಟ್ ಬರ್ತಾ ಇದೆಯಾ ಇಲ್ಲ? ಬರ್ತಾ ಇದೆ. ನಿಮ್ಮ ಮನೆ ಹೆಣ್ಮಕ್ಳೆಲ್ಲ ಉಚಿತವಾಗಿ, ತಾಯಿಂದಿರು ಉಚಿತವಾಗಿ ದಿನ 1 ಕೋಟಿ ಹೆಣ್ಮಕ್ಳು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ ಇಲ್ವಾ? ಮುನಿಯಪ್ಪನವರ ಅಧ್ಯಕ್ಷತೆಯಲ್ಲಿ 5 ಕೆಜಿ ಅಕ್ಕಿ, 5 ಕೆಜಿ ದುಡ್ಡು ಅಕೌಂಟ್ಗೆ ಬರ್ತಾ ಇದೆಯಾ ಇಲ್ವಾ? ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ನಿಮ್ಮ ಆರ್ಥಿಕವಾಗಿ ನಿಮ್ಮ ಸಮಸ್ಯೆಗಳನ್ನ ಬದಲಾವಣೆ ಮಾಡಲಿಕ್ಕೆ ನಾವಿದ್ದೇವೆ. ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಬಡತನದ ವಿರುದ್ಧ ಯುದ್ಧ ಮಾಡ್ತಿದೆ ಹೊರತು ನಾವು ಬಡವರ ಮೇಲೆ ಯುದ್ಧ ಅಲ್ಲ, ಬಡತನದ ಮೇಲೆ ನಾವು ಯುದ್ಧವನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ನಾನು ಎಲೆಕ್ಷನ್ ಟೈಮ್ಗೆ ಇಲ್ಲಿಗೆ ಬಂದಿದ್ದೆ. ಬಂದಾಗ ಒಂದು ಮಾತು ಏನು ಹೇಳಿದ್ದೆ ಅಂತಂದ್ರೆ, ಅಧಿಕಾರದಲ್ಲಿ ಕಮಲ, ನಾನು ಹೇಳಿದ್ದೆ ನಿಮ್ಗೆ, ಏನ್ ಹೇಳಿದ್ರೆ, ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚೆಂದ ಅಂತ ಒಂದು ಮಾತು ಹೇಳಿದ್ದೆ. ಇವತ್ತೇನಾಯ್ತು? ಮುಖ್ಯಮಂತ್ರಿಗಳನ್ನ, ನಮ್ಮನ್ನ, ಮುನಿಯಪ್ಪನವ್ರನ್ನ, ಜಮೀರ್ ಅವ್ರನ್ನ, ಶ್ರೀನಿವಾಸ್ನ, ರವಿನ ಎಲ್ಲರೂ ಕೂಡ, ಬಚ್ಚೇಗೌಡರನ್ನೆಲ್ಲ ನೀವು ಅದಕ್ಕೆ ಬೋಸರಾಜ್ನೆಲ್ಲ ಅಧಿಕಾರಕ್ಕೆ ತೆಗೆದುಕೊಂಡು ಬಂದ್ರಿ. ಏನಾಯ್ತು? 5 ಬೆರಳು ಸೇರಿ ಕೈ ಮುಷ್ಟಿ ಆಯ್ತು, 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತು. ಇದನ್ನ ನೋಡಿ ಕಮಲ ಉದುರು ಹೋಯಿತು. ತೆನೆ ಎತ್ತ ಮಹಿಳೆ ತೆನೆನ ನಿಮ್ಮ ಶ್ರೀನಿವಾಸು ಕುಮಾರಸ್ವಾಮಿ ಬಿಸಾಡಿ ಕಮಲದ ಕಡೆ ಓಡೋದ್ರು. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು, ಕರ್ನಾಟಕ ಸಮೃದ್ಧಿ ಆಯಿತು, ಕರ್ನಾಟಕ ಪ್ರಭುತ್ವ ಆಯಿತು, ನೆಲಮಂಗಲಕ್ಕೆ ಶಕ್ತಿ ಬಂತು.
ಇದೇ ತಾನೇ ಇದು ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮ. ಬಂಧುಗಳೇ, ನಾನು ಈಗ ತಾನೇ ಮೊಯ್ಲಿಯವ್ರ ಜೊತೆ ಮಾತಾಡ್ತಿದ್ದೆ. ಅವರ ಮೊಯ್ಲಿಯವರ ಕ್ಷೇತ್ರದಲ್ಲಿ ಒಬ್ಬ ಸುನೀಲ್ ಕುಮಾರ್ ಅಂತ ಇದ್ದಾರೆ ಶಾಸಕ. ಅವರ ಪಕ್ಕದ ಕ್ಷೇತ್ರದಲ್ಲಿ, ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಒಬ್ಬ ಅರ್ಗದ ಜ್ಞಾನೇಂದ್ರ ಅಂತ ಒಬ್ಬ MLA ಸಾಹೇಬರಿದ್ದಾರೆ. ಬಹಳ ದೊಡ್ಡವರು, ಹೋಮ್ ಮಿನಿಸ್ಟರ್ ಆಗಿರೋರು. ಅವರು ಕಾಂಗ್ರೆಸ್ ಗ್ಯಾರಂಟಿ 420 ಗ್ಯಾರಂಟಿ ಅಂತ ಹೇಳ್ತಾ ಇದ್ರು. ಭಾಷಣ ಮಾಡೋರೆ, ನನಗೆ ಶಿವಮೊಗ್ಗದಲ್ಲಿ ತೋರಿಸಿದ್ರು. ನಾನು ಹೇಳ್ತಾ ಇದ್ದೀನಿ, ಬಿಜೆಪಿ ಅಶೋಕಣ್ಣ ಜನತಾದಳದವ್ರಿಗೆ, ನಮ್ದು 420 ಡೂಪ್ಲಿಕೇಟ್ ಗ್ಯಾರಂಟಿ ಆದ್ರೆ ನಿಮ್ ಜನ ಕೇಳಕ್ ಹೋಗ್ಬೇಡಿ, ನಿಮ್ ಕಾರ್ಯಕರ್ತರು ಹೇಳಿ, ಈ ಗ್ಯಾರಂಟಿ ನನಗೆ ಬೇಡ, 2000 ನಾನು ಉಚಿತವಾಗಿ ಓಡಾಡೋದಿಲ್ಲ, ನಾ ಕರೆಂಟ್ ಬಿಲ್ ಕಟ್ತೀನಿ ಅಂತೇಳಿ ಎಲ್ಲ ಬರ್ಕೊಟ್ಬಿಡ್ಲಿ. ನೋಡೋಣ, ಯಾರು ಒಬ್ರು ಬರ್ಕೊಡ್ತಾರ? ಬರ್ಕೊಡ್ತಾರೇನ್ರಿ? ಪಕ್ಷ ಭೇದ ಮರ್ತು, ಜಾತಿ ಧರ್ಮ ಮರ್ತು ಇವತ್ತು ನಾವೆಲ್ಲ ಇವ್ರಿಗೆ, ಬಡವ್ರಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಈಗ ಸುನೀಲ್ ಕುಮಾರ್ ಅಂತ ಶಾಸಕ, ನಾನು ಈಗ ತಾನೇ ನಮ್ಮ ವೀರಪ್ಪ ಮೊಯ್ಲಿಯವರು ತೋರಿಸ್ತಾ ಇದ್ದೆ. ಮೊನ್ನೆ ಹಿಂಗೆ ಗ್ಯಾರಂಟಿ ಸಮಾವೇಶ ಅವ್ರ ಕ್ಷೇತ್ರದಲ್ಲೂ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ಗ್ಯಾರಂಟಿಗಳಿಂದ ಜನರ ಬದುಕು ಸದೃಢ ಆಗ್ತದೆ. ಶಾಸಕ ಸುನೀಲ್ ಅಂತ ಮಾಜಿ ಮಂತ್ರಿ ಇದ್ರು, ಪವರ್ ಮಿನಿಸ್ಟರ್ ಇದ್ರು. ಅಂದ್ರೆ ಯಾರು ಕೂಡ ಇದನ್ನ ಅಲಗಳ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಭಾವನೆ ಮೇಲೆ, ಬರೀ ಭಾವನೆ, ದೇವರು, ದೇವಸ್ಥಾನ ಅಂತ ನಾವು ರಾಜಕಾರಣ ಮಾಡ್ತಾ ಇಲ್ಲ. ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೀವಿ, ಬದುಕಿನ ಮೇಲೆ. ಮೊನ್ನೆ ನಮ್ಮ ರಾಮಲಿಂಗಾರೆಡ್ಡಿ ಅವರು ಅಸೆಂಬ್ಲಿಯಲ್ಲಿ ಒಂದು ಕಾನೂನು ತೆಗೆದುಕೊಂಡು ಬಂದ್ರು. ಏನಪ್ಪಾ ಅಂತಂದ್ರೆ, ಈ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ದುಡ್ಡು ಬರ್ತದೆ, ಒಂದು 10% ತೆಗೆದ್ಬಿಟ್ಟು ಹಳ್ಳಿಲಿ ಸಣ್ಣ ಸಣ್ಣ ದೇವಸ್ಥಾನಗಳಿಗೆಲ್ಲ ಕೂಡ ಒಂದು ಅನುಕೂಲಕ್ಕೆ ಮಾಡ್ಕೊಡೋಣ, ಈ ಪುರೋಹಿತರುಗಳಿಗೆ ಪೂಜಾರಿಗಳಿಗೆಲ್ಲ ಸ್ವಲ್ಪ ದುಡ್ಡು ಕೊಡೋಣ ಅಂತೇಳಿ. ಬಿಜೆಪಿಯವರು ಜನತಾದಳ ಸೇರಿ ಈ ಇಬ್ಬರು ವಿರೋಧ ಮಾಡೋದ? ಇನ್ಯಾವ ಹಿಂದೂಗಳು ಇವರು? ಇನ್ಯಾವ ಧರ್ಮನ ಇವರು ಕಾಪಾಡ್ತಾರೆ? ಧರ್ಮದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ. ನಾವ್ ಹೇಳ್ತಾ ಇದೀವಿ, ರಾಜಕಾರಣದಲ್ಲಿ ಧರ್ಮ ಇರಬೇಕೇ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋ ಮಾತನ್ನ ನಾವು ಹೇಳ್ತಾ ಇದ್ದೇವೆ. ಇವತ್ತು ನಮ್ಮ ಹಳ್ಳಿಲಿ ದೇವಸ್ಥಾನ, ಮಾರಮ್ಮನ ದೇವಸ್ಥಾನ ಅಭಿವೃದ್ಧಿ ಆಗ್ಬಾರ್ದಾ? ಬಸವಣ್ಣನ ದೇವಸ್ಥಾನ ಅಭಿವೃದ್ಧಿ ಆಗ್ಬಾರ್ದಾ? ಕೆಂಗೇರಮ್ಮ ದೇವಸ್ಥಾನ ಅಭಿವೃದ್ಧಿ ಆಗ್ಬಾರ್ದಾ? ಸಣ್ಣ ಸಣ್ಣ ದೇವಸ್ಥಾನಗಳು, ಹಳ್ಳಿರಂತ ಪುರೋಹಿತರು ಇವರೆಲ್ಲರೂ ಕೂಡ ಸಹಾಯ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಅದಕ್ಕೆ ವಿರೋಧ ಮಾಡ್ತಾರೆ. ನೀವು ಕೊಟ್ಟಂತ ತೀರ್ಪು, ನೀವು ಕೊಟ್ಟಂತ ಶಕ್ತಿ ಯಾರು ಕೂಡ ಯಾವ ಬಿಲ್ಲು ಕೂಡ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು 2 ತಿಂಗಳಷ್ಟೇ ಜೂನ್ವರೆಗೆ ಅಪ್ಪರ್ ಹೌಸಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇನ್ನು ಮೆಜಾರಿಟಿ ಬರ್ತದೆ. ಕಾಂಗ್ರೆಸ್ ಏನೆಲ್ಲ ತೀರ್ಮಾನ ಮಾಡ್ತದೆ ನಿಮ್ಮ ಅನುಕೂಲಕ್ಕೋಸ್ಕರ ಎಲ್ಲ ಬಿಲ್ಗಳು ಪಾಸ್ ಆಗ್ತದೆ, ಅದನ್ನು ಅನುಷ್ಠಾನಕ್ಕೆ ತಂದೇ ತರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೆಲಮಂಗಲ ಕ್ಷೇತ್ರ ಬೆಂಗಳೂರಿನ ಹೆಬ್ಬಾಗಿಲು.
ಈಗಾಗಲೇ ಶ್ರೀನಿವಾಸು ನನ್ನ ಬೆನ್ನೆತ್ತು ಬಿಟ್ಟಿದ್ದಾನೆ, ಮುನಿಯಪ್ಪನವರು ಬೆನ್ನೆತ್ತು ಬಿಟ್ಟಿದ್ದಾರೆ. ಮೆಟ್ರೋ ಬೇಕು ಇಲ್ಲಿ ಗಂಟ ಅಂತ, ಮೆಟ್ರೋ ತರಲೇಬೇಕು ಅಂತ ಬೆನ್ನೆತ್ತು ಬಿಟ್ಟಿದ್ದಾರೆ. ಕಾವೇರಿ ನೀರ್ ಬೇಕು ಅಂತೇಳಿ ಈಗಾಗಲೇ DPR ಮಾಡಲಿಕ್ಕೆ ನಾನು ಸಿದ್ಧತೆ ಮಾಡ್ಕೊಳ್ತಾ ಇದ್ದೇನೆ. ಆದ್ರಿಂದ ನಿಮ್ಗೆ ನಾನು ಕೇಳೋದಿಷ್ಟೇ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಮಾರ್ಕೊಳಕ್ ಹೋಗ್ಬೇಡಿ. ಈಗ ಶಿವರಾಮ್ ಕಾರಂತ್ ಲೇಔಟ್ ಆಯ್ತು, ಮುಂದಕ್ಕೆ ಈಗ ಪೆರಿಫರಲ್ ರಿಂಗ್ ರೋಡ್ ಬೇರೆ ನಿಮ್ಮ ಬರ್ತದೆ, ಮಾರ್ಕೊಳಕ್ ಹೋಗ್ಬೇಡಿ. ಸರ್ಕಾರ 40% ನಿಮ್ಗೆ ಕೊಟ್ಟರು ಕೂಡ ಕೋಟ್ಯಾಂತರ ರೂಪಾಯಿ ಹಣ ನಿಮ್ಗೆ ಸಿಗ್ತದೆ. ಈ ಚಿಲ್ಲರೆ ಪಲ್ರೆಗೋಸ್ಕರ ಮಾರ್ಕೊಳಕ್ ಹೋಗ್ಬೇಡಿ. ನಾವು ಈ ಬೆಂಗಳೂರಿಗೋಸ್ಕರ ಇದು ಹೆಬ್ಬಾಗಿಲು. ನಿಮ್ಗೆ ನೀರು, ನಿಮ್ಗೆ ವಿದ್ಯುತ್ ಶಕ್ತಿ, ನಿಮ್ಗೆ ಉದ್ಯೋಗ ಎಲ್ಲದಕ್ಕೂ ಕೂಡ ನಾವು ಕಾರ್ಯಕ್ರಮಗಳನ್ನು ರೂಪಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ನಿಮ್ಮ ಜಿಲ್ಲಾ ಸಚಿವರಾದ ಮುನಿಯಪ್ಪನವರಿದ್ದಾರೆ, ವೀರಪ್ಪ ಮೊಯ್ಲಿಯವರು ಕೂಡ ಅವರ ಅವಧಿಯಲ್ಲಿ ಬೇಕಾದಷ್ಟು ಕಾರ್ಯಕ್ರಮ ನಿಮ್ಮ ಗ್ರಾಮಗಳಿಗೆ ಬೇಕಾದಷ್ಟು ಅಭಿವೃದ್ಧಿಗೋಸ್ಕರ ಆವತ್ತು ಕೂಡ ಅವರ ಅವಧಿಯಲ್ಲೇ ಈ ದೊಡ್ಡ ಏನು ರೈಲು ಇದು ಬತ್ತಲ್ಲ ಸೇತುವೆ, ಮನಮೋಹನ್ ಸಿಂಗ್ ರವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ಸೇತುವೆ ಪ್ರಾರಂಭ ಮಾಡಿಸಿದ್ರು. ದೇವನಹಳ್ಳಿ ಸೇತುವೆ ಕೂಡ ಪ್ರಾರಂಭ ಆಯ್ತು. ಕೋಲಾರದ ಏನು ಡಬಲ್ ರೋಡ್ ಕೂಡ ಪ್ರಾರಂಭ ಆಯ್ತು. ನಮ್ಮ ಹೊಸೂರು ರಸ್ತೆ ಕೂಡ ಮೇನ್ ಸೇತುವೆ ಪ್ರಾರಂಭ ಆಯ್ತು. ಇಂಥದ್ದು ಯಾವ್ದಾದ್ರು ಒಂದು ಬಿಜೆಪಿ ಆಡಳಿತ ನಡೀತಾ? ಓಲೆ ಮನೆ ಇಂಡಿಯಾ ಆಡಳಿತ 10 ವರ್ಷ ಇದ್ರಲ್ಲ, ಹಾಗೇನಾದ್ರು ನಡೀತಾ? ಇಂಥದ್ದು ಏನಾದ್ರು ಅಭಿವೃದ್ಧಿ ಆಗಿತ್ತು ಅಂದ್ರೆ, ಜನರ ಬದುಕಿನಲ್ಲಿ ಬದಲಾವಣೆ ಆಯ್ತು ಗೀತು ಅಂದ್ರೆ, ಸಂಪರ್ಕ, ವಿದ್ಯುತ್ ಶಕ್ತಿ, ಉದ್ಯೋಗ, ಹಣ, ವಹಿವಾಟು, ನಿಮ್ಗೆ ಆರ್ಥಿಕವಾದಂಥ ಶಕ್ತಿ, ಇಂಥ ಗ್ಯಾರಂಟಿಗಳು ಯಾವ್ದಾದ್ರು ಕೊಟ್ಟಿತ್ತು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಮಾತ್ರ ಸಾಧ್ಯ. ಇವತ್ತು ಎಲ್ಲ ತಾವೆಲ್ಲ ಸೇರಿ ಚೆನ್ನಾಗಿ ಮಾಡಿದ್ದೀರಿ. ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಸೇರಿ ಒಳ್ಳೆ ಕೆಲಸ ಮಾಡಿದ್ದೀರಿ. ಅಧಿಕಾರಿಗಳು ನಮ್ಮ ಶಿವಶಂಕರ್, ಅನುರಾಧ ಇವರು ಕೂಡ ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಶಾಂತಿಯಿಂದ ಈ ಒಂದು ನೆಲಮಂಗಲ ಕ್ಷೇತ್ರ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ. ನಿಮ್ಮ ವಿಧಾನ ಪರಿಷತ್ತು ಸದಸ್ಯರಾದ ರವಿಯವರು ಕೂಡ ಹಗಲು ರಾತ್ರಿ ನಿಮ್ಮ ಕಷ್ಟ ಸುಖಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಎಲ್ಲ ಕೂಡ ಅರಿವಲ್ಲೇ ತಮ್ಮೆಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳಿ, ತಮ್ಮ ಬದುಕಿನಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ಇವೆರಡೂ ಕೂಡ ಸಹಾಯ ಮಾಡ್ತದೆ. ಮುಂದಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತದೆ, ಸಾಲ ತೀರ್ಸ್ಬೇಕಲ್ಲ, ಈ ಕೈ ಗಟ್ಟಿ ಮಾಡ್ಬೇಕಲ್ಲ, ಆ ಕೆಲಸಕ್ಕೆ ತಾವೆಲ್ಲ ಸಜ್ಜಿ ಆಗ್ಬೇಕು. 20 ಸೀಟನ್ನ ನೀವು ಕೊಡಿಸ್ಬೇಕು. ಸಿದ್ದರಾಮಯ್ಯನವರ ಕೈ ನನ್ನ ಕೈಯನ್ನ ಬಲಪಡಿಸ್ಬೇಕು ಅಂತ ಹೇಳಿ ತಮ್ಮ ಪ್ರಾರ್ಥಿಸಿ, ವಿಶೇಷವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಖಂಡತ್ವದಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ. ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾರ್ಗದರ್ಶನ ನಮಗೆ ಕೊಡ್ತಾ ಇದ್ದಾರೆ.